ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಾವು ಕಾರ್ತಿಕ್ ಮತ್ತೆ ಪ್ರತಾಪ್ ಅವ್ರದ್ದು ತುಂಬಾ ವಾದ ವಿವಾದ ಆಗುತ್ತೆ. ಸೊ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಇಲ್ಲಿ ಬರೀ ಫ್ಯಾಕ್ಟ್ಸ್ ಬಗ್ಗೆ ಮಾತಾಡೋಣ, ಯಾವತ್ ಸರಿ ಯಾವತ್ ತಪ್ಪು ಅಂತ. ಸೊ ಇಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಕಾರ್ತಿಕ್ ಅವ್ರು ಬರ್ತಾರೆ. ಕಾರ್ತಿಕ್ ಅವ್ರ ಅವರ ಅಭಿಪ್ರಾಯದಿಂದ ಎಲ್ಲರೂ ನಿಲ್ಲಿಸ್ತಾರೆ. ಪ್ರತಾಪ್ ಅವ್ರನ್ನ ಆರನೇ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಪ್ರತಾಪ್ ಅವ್ರು ಹೇಳ್ತಾರೆ ನನಗಿದು ಒಪ್ಪಿಗೆ ಇಲ್ಲ ಅಂತ. ಸೊ ಯಾರೇ ಆಗ್ಲಿ ಆರನೇ ಸ್ಥಾನದಲ್ಲಿ ಯಾರನ್ನ ಹಾಕಿದ್ರು ಒಪ್ಪಿಗೆ ಇರಲ್ಲ. ಸೊ ಅವರು ಅದನ್ನೇ ಹೇಳಿದ್ದಾರೆ. ಸೊ ಅದಕ್ಕೆ ಇವ್ರು ಹೇಳ್ತಾರೆ, ನನ್ನ ಹೆಡ್ಡು ನನ್ನ ಬ್ರೇನು ನನ್ನ ಹೆಡ್ಡು ಮತ್ತೆ ನನ್ನ ಮೈಂಡಲ್ಲಿ ನೀನು ಸಿಕ್ಸ್ತ್ ಪೊಸಿಷನ್ ಅಂತ ಫಿಕ್ಸ್ ಆಗೋಗಿದ್ಯಾ ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಹೇಳ್ತಾರೆ ಪ್ರತಾಪ್ ಅವರು ಏನೋ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದ ಬಂದಿಲ್ಲ ಅಂತ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಅಂತ. ಸೊ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ ನಿಜಾನೇ ಅವ್ರು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದ ಬಂದಿಲ್ಲ. ಸೊ ಅದರಲ್ಲಿ ವಿಕ್ಟಿಮ್ ಕಾರ್ಡ್ ಏನ್ ಪ್ಲೇ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಆ ವಿಕ್ಟಿಮ್ ಕಾರ್ಡೇ ಇಲ್ವಲ್ಲ. ಅವನ ಪ್ರತಾಪಕ್ಕೆ ಡ್ಯಾನ್ಸ್ ಬಿಟ್ರೆ ಇನ್ನೇನ್ ಬರುತ್ತೆ? ಅವನ ಅಲ್ಲಿ ಏನ್ ವಿಕ್ಟಿಮ್ ಕಾರ್ಡ್ ಅಂತ ಪ್ಲೇ ಮಾಡ್ತಾನೆ? ನಾನು ಎಲ್ಲರ ಹತ್ರನೂ ಹೋಗ್ಬಿಟ್ಟು ನಾನು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದ ಬಂದಿಲ್ಲ, ನನಗೆ ಇನ್ನೊಂದು ಚಾನ್ಸ್ ಕೊಡಿ ಅಂತಾನೆ ಹೇಳಿಲ್ಲ. ಸೊ ಅದು ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಲ್ಲೇ ಮಾತಾಡ್ಬೋದಾಗಿತ್ತು. ಇವರಿಬ್ರು ಅಷ್ಟು ಜೋರಾಗಿ ಕಿತ್ತಾಡೋ, ಜಗಳ ಮಾಡಿ ಕಿತ್ತಾಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಆ ಥರ ಎಲ್ಲ ಮಾತಾಡ್ತಾರೆ. ಅದಾದ್ಮೇಲೆ ಮತ್ತೆ ಬ- ವಿನಯ ಯಾರು ಕಾರ್ತಿಕ್ ಅವರು ಹೇಳ್ತಾರೆ, ಕಾರ್ತಿಕ್ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ ಫಸ್ಟ್ ಡೇ ಇಂದ. ಬಟ್ ಸ್ಟಿಲ್ ಕಾರ್ತಿಕ್ ಅವರು ಈ ಸಿಚುವೇಶನ್ ಅಲ್ಲಿ ಹೇಳ್ತಾರೆ, ಪ್ರತಾಪ್ ಅವ್ರು ಎಲ್ಲೂ ನನಗೆ ಕಾಣಿಸ್ಲಿಲ್ಲ ಮೊದಲನೇ ದಿವಸದಿಂದ ಎಂಬತ್ತನೇ ದಿವಸ ಆಗಿದ ತಕ್ಷಣ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋದೇನೋ, ಇಂಗ್ಲೀಷಲ್ಲಿ ಮಾತಾಡೋದೇನೋ, ಭಕ್ತ ಪ್ರಹ್ಲಾದ ಹೀರೋ ತರ ಕಾಣಿಸೋದೇನೋ, ಆ ಆ ಥರ ತುಂಬಾ ಆಮೇಲೆ ಅಮಾಯಕ ಪ್ರತಾಪನ್ ನೋಡಿದೀನಿ ಈ ಜರ್ನಿಯಲ್ಲಿ, ಒಂದ್ ಐದಾರು ತರ ಪ್ರತಾಪನ್ ನೋಡಿದೀನಿ ಅಂತೆಲ್ಲ ಹೇಳ್ತಾರೆ. ಅವನ್ ಇಷ್ಟ, ಅದು ಅವನ್ ಸ್ಟ್ರಾಟಜಿ, ಬಿಟ್ಟಾಕಿ ಅದನ್ನ ನಾವು ಮಾತಾಡಿ ಅನ್ಸುತ್ತೆ. ಇವಾಗ ತುಕಾಲಿ ಅವ್ರ ಸ್ಟ್ರಾಟಜಿ ಎಲ್ಲಾರು ಸ್ಟ್ರಾಟಜಿ ಅಂದ್ರೆ ಈಗ ತುಕಾಲಿ ಸಂತೋಷ್ ಅವರು ಇಲ್ಲೊಂದ್ ಮಾತಾಡ್ತಾರೆ, ಅಲ್ಲೊಂದ್ ಮಾತಾಡ್ತಾರೆ, ಅಲ್ಲೊಂದ್ ಮಾತಾಡ್ತಾರೆ, ಇಲ್ಲೊಂದ್ ಮಾತಾಡ್ತಾರೆ, ಅಲ್ಲಿ ಮಾತಾಡಿದ್ ಇಲ್ಲಿ ಹೇಳ್ತಾರೆ, ಇಲ್ಲಿ ಮಾತಾಡಿದ್ ಅಲ್ಲಿ ಹೇಳ್ತಾರೆ. ಸೊ ಜನ ಹೇಳ್ತಾರೆ ಅದೊಂದು ಸ್ಟ್ರಾಟಜಿ, ಅದರಿಂದನೇ ಅವ್ನು ಫಿನಾಲೆಗೆ ಬಂದ ಅಂತ. ಸೊ ಅದು ಅವ್ನ ಸ್ಟ್ರಾಟಜಿ ಆದಾಗ ಪ್ರತಾಪ್ ಸ್ಟ್ರಾಟಜಿ ಪ್ರತಾಪ್ದಾಗಿರುತ್ತೆ. ಅವ್ನು ಇಷ್ಟು ದಿವಸ ಸುಮ್ಮನೆ ಬಂದ, ಅವ್ನಿಗೆ ಗೊತ್ತು ಯಾವಾಗ ಲೀಡ್ ತಗೊಬೇಕು ಅಂತ. ಎಂಬತ್ತು ದಿವಸ ಆಯ್ತು, ಎಂಬತ್ತು ದಿವಸ ಆದ್ಮೇಲೆ ಅವ್ನಿಗೆ ಯಾವ ತರ ಬೇಕೋ ಲೀಡ್ ತಗೊಂತಾನೆ. ಅವ್ರು ಬಂದು ಏನ್ ಕಾರ್ತಿಕ್ ಅವ್ರ ಹತ್ರ ಪರ್ಮಿಷನ್ ಕೇಳ್ಬೇಕಾ, ನಾನು ಯಾವಾಗ ಎದ್ದೊಳ್ಳಿ, ನಾನು ಯಾವಾಗ ಮಲಗಿ, ನಾನು ಯಾವಾಗ ಊಟ ತಿನ್ಲಿ ಅಂತ? ಅವಶ್ಯಕತೆ ಇಲ್ಲ ಕಣ್ರಿ, ಅವ್ರ ಇಷ್ಟ ಅವ್ರು ಮಾಡ್ಕೊಂತಾರೆ. ಕಾರ್ತಿಕ್ ಅವರೇ, ನೀವು ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದೀರಾ ಫಿನಾಲೆ ಫಸ್ಟ್ ಇಂದಾನು. ಬಟ್ ಇತ್ತೀಚೆಗೆ ಎರಡ್ ಮೂರು ವಾರದಿಂದ ಯಾಕೋ ನೀವು ಸ್ವಲ್ಪ ಶಾರ್ಟ್ ಟೆಂಪರ್ ಆಗ್ತಾ ಇದ್ದೀರಾ. ಅದಕ್ಕೆ ರೀಸನ್ ಏನು ಅಂತ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಮಿಂದ ಸ್ವಲ್ಪ ಜನ ಸ್ವಲ್ಪ ದೂರ ಹೋಗಿದ್ದಾರೆ, ಅದರಿಂದ ನಿಮ್ಗೆ ಏನಾದ್ರು ಹರ್ಟ್ ಆಗ್ತಿದ್ಯಾ, ಅಥವಾ ನೀವು ಇನ್ನ ಮನೇಲಿ ಯಾರ್ಯಾರಿದ್ದಾರೋ ಅವ್ರ ಹತ್ರ ನೀವು ಸ್ವಲ್ಪ ಓಪನ್ ಅಪ್ ಆಗಕ್ ಆಗ್ತಾ ಇಲ್ವಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಆಕ್ಚುಲಿ ಅಷ್ಟು ವಾದ ವಿವಾದ ಬ- ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ಅದಾದ್ಮೇಲೆ ಪ್ರತಾಪ್ ಅವ್ರು ಬರ್ತಾರೆ. ಪ್ರತಾಪ್ ಅವ್ರು ಬಂದಾಗ ಪ್ರತಾಪ್ ಅವ್ರು ಆಕ್ಚುಲಿ ಕಾರ್ತಿಕನ ಆರನೇ ಸ್ಥಾನಕ್ಕೆ ಹಾಕ್ಬೋದಾಗಿತ್ತು, ಬಟ್ ಸ್ಟಿಲ್ ಐದನೇ ಸ್ಥಾನಕ್ಕೆ ಹಾಕ್ತಾರೆ. ಸೊ ಹಾಕಿದಾಗೂ ಇವ್ರು ಮತ್ತೆ ವಾದ ವಿವಾದ ಮಾಡಕ್ ಶುರು ಮಾಡ್ತಾರೆ, ನನಗಿದು ಈ ಸರಿ ಇಲ್ಲ, ಅದು ಸರಿ ಇಲ್ಲ, ಆ, ಹೇಗೆ ಅದು ಅಂತೆಲ್ಲಾನು. ಸೊ ಅವಾಗ ಪ್ರತಾಪ್ ಅವ್ರು ಹೇಳ್ತಾರೆ, ನೀವು ನೀವು ನನ್ನನ್ನು ಆರನೇ ಸ್ಥಾನಕ್ಕೆ ಹಾಕಿರಿ, ಬಟ್ ಸ್ಟಿಲ್ ನಾನು ನಿಮ್ಗೆ ಐದನೇ ಸ್ಥಾನ ಐದನೇ ಸ್ಥಾನಕ್ಕಾದ್ರೂ ಹಾಕಿದೀನಿ, ಖುಷಿ ಪಡಿ ಅಂತ. ಸೊ ಅವಾಗ ಹೇಳ್ತಾರೆ, ಇದು ಐದನೇ ಸ್ಥಾನ ಆರನೇ ಸ್ಥಾನ ಬೇಕಾಗಿಲ್ಲ, ನಂದೇನು ಇನ್ವಾಲ್ವ್ಮೆಂಟ್ ಇಲ್ಲ, ನಂದೇನು ಇದಿಲ್ಲ ಅಂತ ಕಾರ್ತಿಕ್ ಅವ್ರು ಕ್ವಶನ್ ಮಾಡ್ತಾರೆ. ಸೊ ಅವಾಗ ಪ್ರತಾಪ್ ಅವ್ರು ಹೇಳ್ತಾರೆ, ಇನ್ವಾಲ್ವ್ಮೆಂಟ್ ಇದೆ, ಎಲ್ಲ ಇದೆ, ನನ್ಗನ್ಸೋ ಮಟ್ಟಿಗೆ ಸ್ವಲ್ಪ ಕಡಿಮೆ ಇದೆ, ನೀವು ಲಾಸ್ಟ್ ತ್ರೀ ಫೋರ್ ವೀಕ್ಸ್ ತಗೊಂಡ್ರು ನೀವು ಮನೋರಂಜನೆ ಇದರಲ್ಲೂ ಕಡಿಮೆ ಇದ್ದೀರಾ, ಸ್ವಲ್ಪ ಎಂಟರ್ಟೈನ್ಮೆಂಟಲ್ಲೂ ಕಡಿಮೆ ಇದ್ದೀರಾ ಅಂತ. ಅವಾಗ ಇವ್ರು ಕಾರ್ತಿಕ್ ಅವ್ರು ಹೇಳ್ತಾರೆ, ನಾನು ಎಂಟರ್ಟೈನ್ಮೆಂಟಲ್ಲಿ ಕಡಿಮೆನಾ ಅಂತೆಲ್ಲ ಮಾತಾಡ್ತಾರೆ. ಬಟ್ ಇದು ಜಸ್ಟ್ ಅವ್ರ ಒಪಿನಿಯನ್ ಕಣ್ರಿ, ನಿಮ್ಮ ಒಪಿನಿಯನ್ ಪ್ರಕಾರ ಅವರು ನಿಲ್ಸಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಈಗ ಕಾರ್ತಿಕ್ ಅವರು ಪ್ರತಾಪ್ ಅವ್ರ ಒಪಿನಿಯನ್ ತರ ಕಾರ್ತಿಕ್ ಅವ್ರು ನಿಲ್ಸಕ್ಕಾಗಲ್ಲ, ಯಾಕಂದ್ರೆ ಅದು ಕಾರ್ತಿಕ್ ಅವರು ಮೇಲೆ ನಿಂತಿರ್ತಾರೆ, ಅವ್ರ ಒಪಿನಿಯನ್ ಪ್ರಕಾರನೇ ನಿಲ್ಲಿಸ್ಬೇಕು. ಸೊ ಇವ್ರ ಒಪಿನಿಯನ್ ಪ್ರಕಾರ ಇವ್ರು ನಿಲ್ಲಿಸ್ತಾರೆ. ಈ ಒಪಿನಿಯನ್ ಫೈನಲ್ ಒಪಿನಿಯನ್ ಅಲ್ಲ ಅಲ್ವಲ್ಲ. ಸೊ ಇಷ್ಟೇ ಜಗಳ ಆಡಿದ್ರು ಏನು ಸಿಗಲ್ಲ ಕಣ್ರಿ, ಯಾಕಂದ್ರೆ ಇನ್ನೊಂದಿರೋದೇ ಐದು ದಿವಸ, ಈ ಐದು ದಿವಸ ಡಿಸೈಡ್ ಆಗುತ್ತೆ ಯಾರು ವಿನ್ನರ್ ಅಂತ. ಸೊ ವಿನ್ನರ್ ಪ್ರತಿ ಒಂದು ಪಾಯಿಂಟ್ ಕನ್ಸಿಡರ್ ಮಾಡಿ ನೋಡ್ತಾ ಇರ್ತಾರೆ. ಸುಮ್ಮನೆ ಜನ ಪ್ರೀತಿ ಕಳ್ಸೋದು ಹೇಗೆ ಅಂತ ಯೋಚನೆ ಮಾಡಿ ಹೊರತು ಸುಮ್ಮನೆ ಅಲ್ಲಿ ಕಿತ್ತಾಡಿ ಏನೋ ತೊಂದರೆ ಇಲ್ಲ, ಯಾಕೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವಿರೋದೇ ಇನ್ನೊಂದು ಐದು ದಿವಸ, ಐದು ದಿವಸ ಹೆಂಗ್ ಕಾಲ ಕಳಿಬೇಕು, ಎಲ್ಲರ ಜೊತೆ ಹೇಗೆ ಹೇಗಿರ್ಬೇಕು, ನಗ್ನಗ್ತಾ ಇರ್ಬೇಕು ಅಂತ ಅದನ್ನ ಯೋಚನೆ ಮಾಡಿ. ಸೊ ಅದ್ರ ಪ್ರಕಾರ ಕಾಲ ಕಳೀರಿ. ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಕಿತ್ತಾಡಿ ಅಲ್ಲಿ ಏನೋ ಪಾಯಿಂಟ್ ಇಲ್ಲ. ಯಾಕಂದ್ರೆ ಎಂಡ್ ಆಫ್ the day ಅಲ್ಲಿ ಎಲಿಮಿನೇಟ್ ಆಗೋದು ಯಾರೋ ಒಬ್ರು, ಆ ಎಲಿಮಿನೇಟ್ ಮಾಡೋದು ಬಿಗ್ ಬಾಸ್ ಅವರು ವೋಟಿಂಗ್ ಪ್ರಕಾರನೇ. ಸೊ ವೋಟಿಂಗೇ ಈಗ ಎಲ್ಲಾನು. ಸೊ ಈಗ ತುಕಾಲಿ ಸಂತೋಷ್ ಅವ್ರು ಯಾವ್ದೇ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದಿರ್ಲಿ ಇಲ್ಲಿವರೆಗೂ ಬಂದಿದ್ದಾರೆ, ಅದು ಗ್ರೇಟ್. ಸ್ಟ್ರಾಟಜಿ ಮಾಡ್ಕೊಂಡು ಫಿನಾಲೆ ವೀಕ್ವರೆಗೂ ಬರೋದು ತುಂಬಾ ಕಷ್ಟನೇ, ಯಾಕಂದ್ರೆ ಅದಂತೂ ಈಸಿ ಟಾಸ್ಕೇ ಅಲ್ಲ. ಸೊ ಬಂದಿದ್ದಾರೆ ಅಲ್ಲಿವರೆಗೂ. ಬಟ್ ಇಲ್ಲಿಂದ ಮುಂದಕ್ಕೆ ಅವ್ರ ಸ್ಟ್ರಾಟಜಿ ವರ್ಕ್ ಆಗಲ್ವಲ್ಲ, ಇಲ್ಲಿಂದ ಮುಂದಕ್ಕೆ ಅವ್ರು ಏನೇ ಪ್ಲಾನ್ ಮಾಡಿದ್ರು ವರ್ಕ್ ಆಗಲ್ಲ. ಇಲ್ಲಿಂದ ಮುಂದಕ್ಕೆ ವರ್ಕ್ ಆಗೋದು ಜನದ ವೋಟಿಂಗ್ ಮಾತ್ರನೇ. ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಜನ ವೋಟಿಂಗ್ ತಗೊಬೇಕು, ಜನ ವೋಟಿಗೆ ನಾನು ಏನ್ ಸ್ಟ್ರಾಟಜಿ ಮಾಡ್ದೆ ಅಂತ. ಸೊ ಈ ವಾರ ಯಾರು ಏನೇ ಸ್ಟ್ರಾಟಜಿ ಮಾಡಿದ್ರು ಅದೆಲ್ಲಾನು ಏನೋ ತುಂಬಾ ಒಳ್ಳೇದು, ಯಾಕಂದ್ರೆ ಅವ್ರಿಗೆ ಜನ ವೋಟ್ ಬೇಕು ಗೆಲ್ಲೋದಕ್ಕೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ. ಸೊ ಅದು ಬಿಟ್ಬಿಟ್ಟು ಸುಮ್ಮನೆ ನೀನು ನನ್ನ ಐದನೇ ಸ್ಥಾನದಲ್ಲಿ ಏನಕ್ಕೆ ನಿಲ್ಲಿಸ್ದೆ, ಆರನೇ ಸ್ಥಾನದಲ್ಲಿ ಏನಕ್ಕೆ ನಿಲ್ಲಿಸ್ದೆ, ಎರಡನೇ ಸ್ಥಾನದಲ್ಲಿ ಏನಕ್ಕೆ ನಿಲ್ಲಿಸ್ದೆ, ಅವಶ್ಯಕತೆ ಇಲ್ಲ ಕಣ್ರಿ. ನಾನು ಎಲ್ಲಾರ್ಗೂ ಹೇಳ್ತಾನೆ, ಎಲ್ಲಾರು ಸೇರಿನೇ. ಸೊ ಫಸ್ಟ್ ಇದ್ರ ಮೇಲೆ ಫೋಕಸ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ನನಗನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ. ಪ್ಲಸ್ ಈ ಆರು ಜನ ಕಿತ್ತಾಡಿದೆ ಕಿತ್ತಾಡಿ ಆಮೇಲೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಆರನೇ ಪೊಸಿಷನ್ ಬಂದಿದ್ದು ಪ್ರತಾಪ್ ಅವ್ರಿಗೇನೆ. ಸೊ ಫಸ್ಟ್ ಪೊಸಿಷನ್ ಅವರವರೇ ನಿಂತ್ಕೊಂಡ್ರು. ಸೊ ಆರನೇ ಸ್ಥಾನ ಮೂರ್ ಜನ ಕೊಟ್ಟರು ಅನ್ಸುತ್ತೆ, ಒಂದು ವರ್ತೂರ್ ಅವರು, ಒಂದು ತುಕಾಲಿ ಅವರು, ನಾಲ್ಕು ಜನ ಕೊಟ್ಟಿದ್ದಾರೆ. ವಿನಯ್ ಅವರು, ಕಾರ್ತಿಕ್ ಅವರು, ವರ್ತೂರ್ ಅವರು, ತುಕಾಲಿ ಅವರು. ಸೊ ನಾಲ್ಕು ಜನ ಕೊಟ್ಟಿದ್ದಾರೆ ಅವರು ನಾಲ್ಕನೇ ಸ್ಥಾನ. ಸೊ ಆರನೇ ಸ್ಥಾನಕ್ಕೆ ಪ್ರತಾಪ್ ಅವರು ಆಕ್ಚುಲಿ ಅರ್ಹರ ಅರ್ಹರ ಅಲ್ವಾ, ಪ್ಲಸ್ ಅವ್ರೇನು ವಿಕ್ಟಿಮ್ ಕಾರ್ಡ್ ಅಥವಾ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಕಾರ್ತಿಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದು ಸರಿನಾ ತಪ್ಪಾ, ಸೊ ಏನು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ. ಅದ್ರ ಬಗ್ಗೆ ಸ್ವಲ್ಪ ಡೀಪಾಗಿ ಡಿಸ್ಕಷನ್ ಮಾಡೋಣ.